ಅಂಬರಗೊಡ್ಲು ಕಳಸವಳ್ಳಿ ಸೇತುವೆ ಲೋಕಾರ್ಪಣೆಗೆ ಸಾಗರ ತಾಲೂಕು ಮಧುಬನಗಿತ್ತಿಯಂತೆ ಸಿಂಗಾರಗೊಂಡಿದೆ. ಖುದ್ದು ಸಂಸದ ರಾಘವೇಂದ್ರ ಸೇರಿದಂತೆ ಹಲವು ಮುಖಂಡರು ಮುಂದೆ ನಿಂತು ಎಲ್ಲ ಉಸ್ತುವಾರಿಯನ್ನು ಗಮನಿಸಿಕೊಂಡಿದ್ದು, ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಬಂದು ರಿಬ್ಬನ್ ಕಟ್ ಮಾಡುವುದು ಮಾತ್ರ ಬಾಕಿ ಉಳಿದಿದೆ. ಹೌದು, ಸೇತುವೆ ಉದ್ಘಾಟನೆಯ ಕೊನೆ ಹಂತದ ಕೆಲಸಗಳು ಮುಗಿದಿದ್ದು, ಸಾಗರದಿಂದ 35 ಕಿಲೋಮೀಟರ್ ದೂರವಿರುವ ಸಿಗಂದೂರು ದೇವಸ್ಥಾನದವರೆಗೂ ರಸ್ತೆ ಇಕ್ಕೆಲಗಳಲ್ಲಿ ಕೇಸರಿ ಬಾವುಟ, ಜಾತಿ ಪಕ್ಷ ಭೇದ ಮರೆತು ಸಾವಿರಾರು ಮುಖಂಡರ ಫ್ಲೆಕ್ಸ್ಗಳನ್ನು ಅಳವಡಿಸಲಾಗಿದೆ.
ತೆರೆಯು ಸರಿದಿರಲು, ಬೆಳಕು ಹರಿದಿರಲು, ಎಲ್ಲ ಎಲ್ಲೆಯ ಮೀರಿ.
ಕೇಂದ್ರ ಸಚಿವರ ಆಗಮನದ ಹಿನ್ನೆಲೆಯಲ್ಲಿ ತಾಲೂಕಿನ ಹಲವು ಪ್ರಮುಖ ಸ್ಥಳಗಳು, ಪೇಟೆ, ಸಿಗಂದೂರು ರಸ್ತೆಗಳಲ್ಲಿ ಪೊಲೀಸ್ ಬಂದೋಬಸ್ತ್ ಭರ್ಜರಿಯಾಗಿತ್ತು. ಇಬ್ಬರು ಹೆಚ್ಚುವರಿ ಎಸ್ಪಿ, 7 ಜನ ಡಿವೈಎಸ್ಪಿ ಸೇರಿದಂತೆ ಜಿಲ್ಲೆಯ ಎಲ್ಲ ತಾಲೂಕಿನ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್, ಎಎಸ್ಐ ಸೇರಿದಂತೆ 400ಕ್ಕೂ ಹೆಚ್ಚು ಖಾಕಿ ಪಡೆ ಹಾಗೂ 300 ಜನ ಹೋಂಗಾರ್ಡ್ಗಳು, 3 ಅರೆಸೇನಾ ತುಕಡಿ, 3 ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಜೊತೆಯಲ್ಲಿ ಆಗಸದಿಂದ ಕಣ್ಗಾವಲಿಗಾಗಿ 5 ಡ್ರೋನ್ ಸೇರಿದಂತೆ ಕಟ್ಟುನಿಟ್ಟಿನ ಬಂದೋಬಸ್ತ್ ಮಾಡಲಾಗಿದೆ. ಇದೆಲ್ಲದರ ನಡುವೆ ಭಾನುವಾರ ಸಂಜೆ ಸುಮಾರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ ಕಚೇರಿಯಿಂದ ಸಮಾರಂಭ ಮುಂದೂಡುವಂತೆ ಸಿದ್ದರಾಮಯ್ಯನವರು ಕೇಂದ್ರ ಸಚಿವರಿಗೆ ಬರೆದ ಪತ್ರ ವೈರಲ್ ಆಗಿದ್ದು ಗೊಂದಲಕ್ಕೆ ಕಾರಣವಾಗಿತ್ತು. ಆದರೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ರಾಜ್ಯಕ್ಕೆ ಆಗಮಿಸುವುದು ಪೂರ್ವ ನಿಯೋಜಿತ ಕಾರ್ಯಕ್ರಮವಾದ್ದರಿಂದ ಸೋಮವಾರವೇ ಸೇತುವೆ ಲೋಕಾರ್ಪಣೆಗೊಳ್ಳುವುದನ್ನು ಪುಷ್ಟೀಕರಿಸಿದೆ.
ನೀತಿ ತಪ್ಪಿ ನಡೆದೆ ಲಕ್ಷ್ಮಣ.
ಸಾಗರ ತಾಲೂಕು ಹೆಗ್ಗೋಡಿನ ವನಿತಾ ಸಭಾಭವನದಲ್ಲಿ ಗೋಪಾಲಕೃಷ್ಣ ಸಂಪೆಕೈ ಅವರ ಸ್ಮರಣಾರ್ಥ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಾಮ ನಿರ್ಯಾಣ ಯಕ್ಷಗಾನ ತಾಳಮದ್ದಳೆ ಪ್ರದರ್ಶನ ಏರ್ಪಡಿಸಲಾಗಿತ್ತು.
ಲಕ್ಷ್ಮಣ, ಈ ಹೊತ್ತು ರಾಮ ಮಾತಾಡುತ್ತಿರುವುದು ತನ್ನ ತಮ್ಮನಾದಂತಹ ಲಕ್ಷ್ಮಣನ ಸಮ್ಮುಖದಲ್ಲಿ ಅಲ್ಲ. ರಾಮ ಪ್ರಶ್ನಿಸ್ತಾ ಇರುವುದು ತನ್ನ ಅಂತಃಸಾಕ್ಷಿಯನ್ನ ಅಂತ ತಿಳಿದುಕೋ. ನನ್ನ ಮನಸ್ಸಿನಲ್ಲಿ ನಿನ್ನನ್ನು ತುಂಬಿಕೊಂಡವ ನಾನು. ದೇಹ ಬೇರೆಯಾದರೂ ಮನಸ್ಸೊಂದೇ ಎನ್ನುವಂತಹ ಭಾವದಲ್ಲಿಯೇ ಇದ್ದವರು ನಾವು.